ಎಲ್ರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಒಂದು ಮಹತ್ವದಾದಂತಹ ಪತ್ರಿಕಾ ಪ್ರಕಟಣೆ ಬಿಡುಗಡೆ ಆಗಿರುವಂಥದ್ದು. ಸೊ ಲೇಟೆಸ್ಟ್ ಅಪ್ಡೇಟ್ ಇದು. ಡೇಟ್ ಅಬ್ಸರ್ವ್ ಮಾಡಿ ಫಸ್ಟ್, 26/9/2025 ಅಂತ ಅಲ್ಲಿ ಮೆನ್ಷನ್ ಆಗಿದೆ. ನೋಡಿ, ಇಲ್ಲಿ ನೋಡಿ, ಅದು ಆಯೋಗದ ನೇಮನ್ನ ಅಲ್ಲಿ ಮೆನ್ಷನ್ ಆಗಿದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಕರ್ನಾಟಕ ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಬಗ್ಗೆ ಸಮೀಕ್ಷೆ ಅಂತಿದೆ. ಈ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಡೇಟಲ್ಲಿ ಏನು ಇಲ್ಲಿ ಅಪ್ಡೇಟ್ ಬಂದಿರುವಂಥದ್ದು, ವೆರಿ ಇಂಪಾರ್ಟೆಂಟ್ ಇದು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಕುಟುಂಬಗಳ ಹಾಗೂ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ನೋಡಿ ಯಾವಾಗ ಆರಂಭ ಮಾಡಿದರೆ, ದಿನಾಂಕ 22/9/2025ರಿಂದ ಆರಂಭವಾಗಿದ್ದು ಪ್ರಗತಿಯಲ್ಲಿದೆ. ಇದು ಸ್ಟಾರ್ಟ್ ಆಗಿ 4 ದಿನ ಆಗಿದೆ. ಈ ಸಮೀಕ್ಷೆಯಲ್ಲಿ ರಾಜ್ಯದ ಸಂಪೂರ್ಣ ಜನಸಂಖ್ಯೆಯನ್ನ ಸಮೀಕ್ಷೆಗೆ ಒಳಪಡಿಸಲು ಉದ್ದೇಶಿಸಲಾಗಿದ್ದರು. ಸೊ ಅವ್ರ ಇಂಟೆನ್ಷನ್ ಏನಿತ್ತು, ಸ್ಟೇಟ್ ಗೌರ್ಮೆಂಟ್ ಇಲ್ಲಿ ಇಡೀ ರಾಜ್ಯದ ಸಂಪೂರ್ಣ ಜನಸಂಖ್ಯೆಯನ್ನು ಸಮೀಕ್ಷೆಗೆ ಒಳಪಡಿಸುವುದು ಉದ್ದೇಶಿಸಲಾಗಿತ್ತು. ಆದರೆ ಸಮೀಕ್ಷೆಯಲ್ಲಿ ಭಾಗವಹಿಸುವುದು, ಈ ಒಂದು ಸೆನ್ಸಸ್ ಸರ್ವೆ ಏನಿದೆ ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಕ್ಕಂಥ ಈ ಜನರ ಕುಟುಂಬಗಳು ಅಂತ ಏನಿದ್ದಾರೆ, ಅವರು ಜನರ ಕುಟುಂಬಗಳ ಮತ್ತು <clears throat> ಜನರ ಅಥವಾ ಕುಟುಂಬಗಳ ಸ್ವಯಂ ಇಚ್ಛೆಗೆ ಬಿಡಲಾಗಿದೆ ಎಂದು ಹಾಗೂ ಮಾಹಿತಿಯನ್ನು ನೀಡುವ ಬಗ್ಗೆ ಆಯೋಗ ಒತ್ತಾಯ ಮಾಡುತ್ತಿಲ್ಲವೆಂದು ಸ್ಪಷ್ಟೀಕರಿಸಲಾಗಿದೆ ಎಂದು ಈ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರಲಾಗಿದೆ. ಒಂದಷ್ಟು ಪ್ರಶ್ನೆಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ರೈಸ್ ಆಗಿದೆ ಅನ್ಸುತ್ತೆ. ಹಾಗಾಗಿ ಅವರು ಅಫಿಷಿಯಲಿ ಆಯೋಗದಿಂದನೇ ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಈ ಎಲ್ಲ ವಿವರಗಳನ್ನ ಅವ್ರು ಹೇಳಿರುವಂಥದ್ದು. ಅಂದ್ರೆ ಯಾರಾದರೂ ಈ ಸೆನ್ಸಸ್ ಸರ್ವೆ ಮಾಡ್ತಕ್ಕಂಥವ್ರು ಮಾಹಿತಿಯನ್ನ ಕೇಳಬೇಕಾದಾಗ ಅವ್ರ ಹತ್ರ ಮಾಹಿತಿಯನ್ನ ಕೊಡ್ತಕ್ಕಂಥ ಜನರ ಹತ್ರ ಅಥವಾ ಈ ಕುಟುಂಬಗಳ ಹತ್ರ ಸೊ ಯಾವುದು ಅವೈಲೇಬಲ್ ಇದೆ, ಅವೈಲಬಿಲಿಟಿ ಯಾವ್ದಿದೆ ಇನ್ಫಾರ್ಮೇಶನ್ಸ್, ಅದನ್ನಷ್ಟೇ ಕೇಳಿ ಅವರು ಅಪ್ಡೇಟ್ ಮಾಡ್ಕೋಬೇಕಲ್ಲಿ. ಕೆಲವೊಂದನ್ನ ಇಲ್ಲ ಇಂಥದ್ದು ಬೇಕೇ ಬೇಕು, ಕೊಡ್ಲೇಬೇಕು ಅಂತಕ್ಕಂಥ ಒಂದು ಕಡ್ಡಾಯವಾದಂಥ ಮಾನದಂಡಗಳನ್ನ ಅವ್ರ ಮೇಲೆ ಹೇರೋ ಹಾಗಿಲ್ಲ. ಅದನ್ನ ಕ್ಲಿಯರ್ ಕಟ್ ಆಗಿ ಆಯೋಗದಲ್ಲಿ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಯಾವ ಮಾಹಿತಿ ಏನ್ ಸಿಗುತ್ತೆ, ಎಷ್ಟು ಸಿಗುತ್ತೆ, it's enough, ಅದು ಅಷ್ಟನ್ನ ಅವರು ಕಲೆ ಹಾಕ್ಬಿಟ್ಟು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ವಿಚಾರಗಳ ಒಂದು ಉದ್ದೇಶ ಅಷ್ಟೇ ಇದು. ಇದನ್ನೇ ಇಂಗ್ಲೀಷ್ ವರ್ಷನಲ್ಲಿ ಕೊಟ್ಟಿದ್ದಾರೆ. ಕ್ವಿಕ್ ಆಗಿ ವಿತಿನ್ 2 ಮಿನಿಟ್ಸ್ ಎಲ್ಲ ಮುಗಿಸ್ಬಿಡ್ತೀನಿ ನಾನು. ಸೊ ಪ್ರೆಸ್ ನೋಟ್ ಇಲ್ಲಿ ಏನು ಹೇಳಿದ್ದಾರೆ ಅಂತ, the social and educational survey undertaken by the Karnataka State Commission for Backward Classes has commenced from 22nd September 2025 and it is in progress. Though the survey envisages to cover the entire populace of the state, it is hereby clarified that the participation by citizens, households is voluntary and there is no compulsion on their part to disclose information ಅಂತ ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅವರನ್ನ ಬೇಕೇ ಬೇಕು, ಈ ರೀತಿಯ ಮಾಹಿತಿ ನೀವು ಕೊಡಲೇಬೇಕು ಅಂತಕ್ಕಂಥ ಕಡ್ಡಾಯವಾದ ನಿಯಮಗಳನ್ನು ಅವ್ರ ಮೇಲೆ ಹೇರೋ ಹಾಗಿಲ್ಲ. ಸೊ ಅವ್ರು ಏನು ಅವೈಲಬಿಲಿಟಿ ಇದೆ ಇನ್ಫಾರ್ಮೇಷನ್ಸು ಅದನ್ನಷ್ಟೇ ಪಡೀಲಿಕ್ಕೆ ಅವಕಾಶಗಳಿದೆ ಅಂತ ಅಂದ್ಬಿಟ್ಟು ನೋಡಿ ಆಯೋಗದಿಂದಲೇ ಇದು ಅಧಿಕೃತವಾಗಿ ಪತ್ರಿಕಾ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಹಾಗಾಗಿ ಬಹಳ ಮುಖ್ಯವಾದಂಥ ನನಗೆ ಈ ಸಂದರ್ಭದಲ್ಲಿ ಸಮೀಕ್ಷೆ ಮಾಡ್ತಿರತಕ್ಕಂಥ ಟೀಚರ್ಸ್ಗೆ, ಹಾಗಾಗಿ ಇದನ್ನ ನಮ್ಮ ವಾಹಿನಿಯಿಂದ ಹೇಳಿದ್ದೀನಿ. ಧನ್ಯವಾದ.